ರಾಘವೇಂದ್ರ ತೀರ್ಥರು ಅವರು ಇವತ್ತಿನ ದಿನ ಪ್ರಪಂಚದಲ್ಲಿ ಉತ್ತಮ ಗುರುಗಳಾಗಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಪರಮಾತ್ಮನನ್ನ ತಮ್ಮ ತಪಸ್ಸಿನ ಮೂಲಕ ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂತಹ ದೊಡ್ಡ ಜ್ಞಾನಿಗಳು ಅದು ರಾಘವೇಂದ್ರ ತೀರ್ಥರು. ಹಾಗಾದ್ರೆ ಒಬ್ಬ ವ್ಯಕ್ತಿ ಇವತ್ತಿನ ದಿನ ಉತ್ತಮನಾಗ್ತಾನೆ ಅಂತ ಹೇಳಿದ್ರೆ ಆ ಉತ್ತಮನಾಗ್ಲಿಕ್ಕೆ ಕಾರಣಗಳು ಏನು ಅನ್ನೋದನ್ನ ನಾವು ಆಲೋಚನೆ ಮಾಡ್ತಾ ಹೋದ್ರೆ, ಒಬ್ಬ ವ್ಯಕ್ತಿ ತುಂಬಾ ಉತ್ತಮನಾಗಲಿಕ್ಕೆ ಅವನಲ್ಲಿರ್ತಕ್ಕಂತಹ ಜ್ಞಾನ ಕಾರಣ ಆಗಿರಬಹುದು, ಅಥವಾ ತಪಸ್ಸು ಕಾರಣ ಆಗಿರುತ್ತೆ, ಅವನಲ್ಲಿರ್ತಕ್ಕಂತಹ ವ್ಯಕ್ತಿತ್ವ, ನಡತೆ, ಪ್ರವೃತ್ತಿ ಇವೆಲ್ಲವೂ ಕೂಡ, ಈ ಎಲ್ಲಾ ಗುಣಗಳೂ ಕೂಡ ಆ ವ್ಯಕ್ತಿಯಲ್ಲಿ ಮೇಳೈಸಿದಾಗ ಆ ವ್ಯಕ್ತಿ ಉತ್ತಮನಾಗಲಿಕ್ಕೆ ಸಾಧ್ಯ ಆಗತ್ತೆ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಗಳಲ್ಲಿ ಇವತ್ತಿನ ದಿನ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಕುರಿತು ಸ್ತೋತ್ರ ಮಾಡಿರತಕ್ಕಂತಹ ಒಂದು ಪದ.
ಓಂ ಉತ್ತಮಾಯ ನಮಃ.
ರಾಘವೇಂದ್ರ ತೀರ್ಥರು ಉತ್ತಮರಾದ್ದರಿಂದ ಅವರನ್ನ ಉತ್ತಮ ಅಂತ ಸ್ತೋತ್ರ ಮಾಡ್ತಾ ಇದ್ದಾರೆ. ನಾವೆಲ್ಲ ಜೀವನದಲ್ಲಿ, ನಮ್ಮ ಲೌಕಿಕ ಜೀವನದಲ್ಲಿ ಅಧಮ, ಮಧ್ಯಮ, ಉತ್ತಮ ಅನ್ನೋ ಒಂದು ಪ್ರಭೇದಗಳನ್ನ ನಾವು ಜೀವನ ನಮ್ಮ ಜೀವನದಲ್ಲಿ ನಾವು ಕಾಣ್ತೇವೆ. ಈ ಉತ್ತಮ ಅನ್ನೋ ಶಬ್ದವನ್ನ ಬಳಸಿರೋದ್ರಿಂದ ನಾವು ಅರ್ಥ ಮಾಡ್ಕೋಬೇಕು, ರಾಘವೇಂದ್ರ ತೀರ್ಥರು ಇವತ್ತಿನ ದಿನ ಪ್ರತಿಯೊಬ್ಬರಿಗೂ ಕೂಡ ಗುರುಗಳಾಗಿದ್ದಾರೆ. ಎಂಥ ಗುರುಗಳಾಗಿದ್ದಾರೆ ಅಂತ ಹೇಳಿದ್ರೆ ಉತ್ತಮರಾದ ಗುರುಗಳಾಗಿದ್ದಾರೆ ಈ ರಾಘವೇಂದ್ರ ತೀರ್ಥರು ಅನ್ನೋದನ್ನ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ನಾವು ಗುರುಗಳನ್ನ ಅನ್ವೇಷಣೆ ಮಾಡಬೇಕಾದ್ರೆ ಶಾಸ್ತ್ರಗಳು ನಮಗೆ ತಿಳಿಸಿಕೊಡ್ತಕ್ಕಂತಹ ಒಂದು ಮಾತು, ಸದಾಕಾಲ ಉತ್ತಮ ಗುರುಗಳನ್ನ ನಾವು ಆಶ್ರಯಿಸಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಯಾರು ಉತ್ತಮ, ಯಾರು ಅನುತ್ತಮ, ಮಧ್ಯಮ, ಅಧಮ ಅನ್ನೋದು ನಮಗೆ ನಮ್ಮ ಸ್ಥೂಲ ದೃಷ್ಟಿಗೆ ಗೊತ್ತಾಗಲಿಕ್ಕಿಲ್ಲ. ಆದರೆ ಇಡೀ ಪ್ರಪಂಚವೇ ಇವರು ಉತ್ತಮ ಅಂತ ಒಪ್ಪಿಕೊಂಡಿರ್ತಕ್ಕಂತಹ ಯಾವ ಗುರುಗಳಿದ್ದಾರೆ, ದೊಡ್ಡ ಜ್ಞಾನಿಗಳು ಅಂತ ಯಾರಿದ್ದಾರೋ ರಾಘವೇಂದ್ರ ತೀರ್ಥರು ಅವರು ಇವತ್ತಿನ ದಿನ ಪ್ರಪಂಚದಲ್ಲಿ ಉತ್ತಮ ಗುರುಗಳಾಗಿದ್ದಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಪರಮಾತ್ಮನನ್ನ ತಮ್ಮ ತಪಸ್ಸಿನ ಮೂಲಕ ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಕ್ಕಂತಹ ದೊಡ್ಡ ಜ್ಞಾನಿಗಳು ಅದು ರಾಘವೇಂದ್ರ ತೀರ್ಥರು. ಹಾಗಾದ್ರೆ ಒಬ್ಬ ವ್ಯಕ್ತಿ ಇವತ್ತಿನ ದಿನ ಉತ್ತಮನಾಗ್ತಾನೆ ಅಂತ ಹೇಳಿದ್ರೆ ಆ ಉತ್ತಮನಾಗ್ಲಿಕ್ಕೆ ಕಾರಣಗಳು ಏನು ಅನ್ನೋದನ್ನ ನಾವು ಆಲೋಚನೆ ಮಾಡ್ತಾ ಹೋದ್ರೆ, ಒಬ್ಬ ವ್ಯಕ್ತಿ ತುಂಬಾ ಉತ್ತಮನಾಗಲಿಕ್ಕೆ ಅವನಲ್ಲಿರ್ತಕ್ಕಂತಹ ಜ್ಞಾನ ಕಾರಣ ಆಗಿರಬಹುದು, ಅಥವಾ ತಪಸ್ಸು ಕಾರಣ ಆಗಿರುತ್ತೆ, ಅವನಲ್ಲಿರ್ತಕ್ಕಂತಹ ವ್ಯಕ್ತಿತ್ವ, ನಡತೆ, ಪ್ರವೃತ್ತಿ ಇವೆಲ್ಲವೂ ಕೂಡ, ಈ ಎಲ್ಲಾ ಗುಣಗಳೂ ಕೂಡ ಆ ವ್ಯಕ್ತಿಯಲ್ಲಿ ಮೇಳೈಸಿದಾಗ ಆ ವ್ಯಕ್ತಿ ಉತ್ತಮನಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ನಾವ್ ಅರ್ಥ ಮಾಡ್ಕೋಬೇಕು, ರಾಯರಲ್ಲಿ ಇದ್ದ ಜ್ಞಾನ ಮುನ್ನೂರ ಮುನ್ನೂರು ವರ್ಷಗಳ ಹಿಂದೆ ರಾಘವೇಂದ್ರ ತೀರ್ಥರು ದಾರ್ಶನಿಕ ಪ್ರಪಂಚಕ್ಕೆ ಕೊಟ್ಟ ಕೊಡುಗೆ ಏನಿದೆ, ಇವತ್ತಿಗೂ ಜ್ಞಾನಿಗಳಲ್ಲಿ, ಪಂಡಿತರ ಮಂಡಳಿಗಳಲ್ಲಿ ಹಚ್ಚ ಹಸಿರಾಗಿ ಉಳಿದಿದೆ ಅಂತ ಹೇಳಿದ್ರೆ ರಾಘವೇಂದ್ರ ತೀರ್ಥರ ಜ್ಞಾನ ಆ ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಇತ್ತು ಅನ್ನೋದನ್ನ ಆಲೋಚನೆ ಮಾಡಬೇಕು. ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿ ಇವತ್ತಿನ ದಿನ ತುಂಬಾ ಉತ್ತಮ ಜ್ಞಾನಿಯಾಗಿರ್ತಾನೆ, ನಂತರದ ಕಾಲದಲ್ಲಿ ಆ ವ್ಯಕ್ತಿಯ ಉತ್ತಮ ಜ್ಞಾನವೇ ನಶಿಸಿ ಹೋಗ್ಬಿಡತ್ತೆ ಅವನ ನಂತರದ ಕಾಲದಲ್ಲಿ. ಆದರೆ ರಾಯರು ಈ ಭೂಮಂಡಲದಲ್ಲಿ ಇರುವಷ್ಟರ ಕಾಲದ ತನಕ ಮಾತ್ರವಲ್ಲದೆ ಇವತ್ತಿಗೂ ಕೂಡ ರಾಯರು ಜೀವಂತರಾಗಿ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ ಅವರ ಗ್ರಂಥಗಳ ಮೂಲಕ. ರಾಯರನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಕೇವಲ ಬೃಂದಾವನದಲ್ಲಿ ಅಥವಾ ರಾಯರ ಪ್ರತೀಕಗಳಲ್ಲಿ ಮಾತ್ರ ರಾಯರನ್ನ ಕಾಣೋದು ಅಂತ ಅರ್ಥ ಅಲ್ಲ. ರಾಯರು ಬರೆದ ಗ್ರಂಥಗಳನ್ನ ನಾವು ಅರ್ಥ ಮಾಡಿಕೊಂಡರೆ ಸಾಕು, ರಾಯರನ್ನ ನಾವು ಕಂಡಂತೆ. ಶ್ರೀಮದ್ ಟೀಕಾಕೃತ್ಪಾದರು ನ್ಯಾಯಸುಧೆ ಎಂಬ ಗ್ರಂಥವನ್ನ ಬರೆದರೆ ಪರಿಮಳ ಅನ್ನೋ ವ್ಯಾಖ್ಯಾನವನ್ನ ಬರೆದು ಇವತ್ತಿನ ದಿನ ಅನೇಕ ಜಿಜ್ಞಾಸುಗಳಿಗೆ ಒದಗಿದ ಸಂದೇಹವನ್ನ ಪರಿಹಾರ ಮಾಡತಕ್ಕಂಥ ಉತ್ತಮ ಜ್ಞಾನಿಗಳು ಅದು ರಾಘವೇಂದ್ರ ತೀರ್ಥರು. ರಾಯರ ತಪಸ್ಸು ಕಡಿಮೆಯ ಒಬ್ಬ ವ್ಯಕ್ತಿ ಜೀವನದಲ್ಲಿ ಇಷ್ಟರ ಮಟ್ಟಿಗೆ ತಪಸ್ಸನ್ನ ನಡೆಸಲಿಕ್ಕೆ ಸಾಧ್ಯ ಅನ್ನೋದನ್ನು ಇವತ್ತಿನ ದಿನ ಪ್ರಪಂಚಕ್ಕೆ ತೋರಿಸಿಕೊಟ್ಟವರು ರಾಘವೇಂದ್ರ ತೀರ್ಥರು. ನಮಗೆಲ್ಲ ನಮ್ಮ ತಪಸ್ಸು ತಪ ಸಂತಾಪೆ, ರಾಯರ ತಪಸ್ಸು ತಪ ಆಲೋಚನೆ. ನಾವು ಮಾಡುವ ತಪಸ್ಸು ಲೋಕಕ್ಕೆ ಸಂತಾಪವನ್ನು ಉಂಟು ಮಾಡಿದರೆ, ರಾಘವೇಂದ್ರ ತೀರ್ಥರು ಮಾಡತಕ್ಕಂತ ತಪಸ್ಸು ಪರಮಾತ್ಮನ ಬಗ್ಗೆ, ಜಗತ್ತಿನ ಹಿತದ ಬಗ್ಗೆ ಆಲೋಚನೆಯನ್ನ ಮಾಡ್ತಾ ಕಾಲವನ್ನ ಕಳೀತಾ ಇರ್ತಾರೆ. ಹಾಗಾಗಿ ನಮ್ಮ ತಪಸ್ಸು ಎಷ್ಟರ ಮಟ್ಟಿಗೆ ಇದೆ, ರಾಯರ ತಪಸ್ಸು ಎಷ್ಟು ಉತ್ತಮವಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಜ್ಞಾನದ ದೃಷ್ಟಿಯಲ್ಲಿ, ತಪಸ್ಸಿನ ದೃಷ್ಟಿಯಲ್ಲಿ, ರಾಯರ ಪ್ರತಿಯೊಂದು ಪ್ರವೃತ್ತಿಗಳ ವಿಷಯದಲ್ಲಿ ಅವರು ಎಷ್ಟು ಉತ್ತಮರಾಗಿದ್ದಾರೆ ಅಂತ ಹೇಳಿದ್ರೆ, ಭವಭೂತಿ ತನ್ನ ಕಾವ್ಯದಲ್ಲಿ ಒಂದು ಮಾತನ್ನ ಹೇಳ್ತಾನೆ, ಲೋಕೋತ್ತರಾಣಾಂ ಚೇತಾಂಸಿ ಕೋಹಿ ವಿಜ್ಞಾತು ಮರ್ಹತಿ ಅಂತ ಒಂದು ಮಾತನ್ನ ಹೇಳ್ತಾನೆ. ಲೋಕ ವಿಲಕ್ಷಣರಾದ ಈ ರಾಘವೇಂದ್ರ ತೀರ್ಥರ ಅಥವಾ ಲೋಕ ವಿಲಕ್ಷಣವಾದ ಆಲೋಚನೆಯನ್ನ ಮಾಡ್ತಕ್ಕಂಥ ದೊಡ್ಡ ಜ್ಞಾನಿಗಳು ಅಂತ ಯಾರಿದ್ದಾರೋ ಅವರ ಮನಸ್ಸನ್ನು ಯಾರು ತಾನೇ ಅರಿಲಿಕ್ಕೆ ಸಾಧ್ಯ ಇವತ್ತಿನ ದಿನ. ಹಾಗಾಗಿ ಎಲ್ಲಾ ದೃಷ್ಟಿಯಲ್ಲೂ ಕೂಡ ಇವತ್ತಿನ ದಿನ ರಾಘವೇಂದ್ರ ತೀರ್ಥರು ಉತ್ತಮರಾಗಿದ್ದಾರೆ ಅನ್ನೋದನ್ನ ನಾವು ಮೊದಲಿಗೆ ಅರ್ಥ ಮಾಡಿಕೊಳ್ಳಬೇಕು. ಒಬ್ಬ ಸುಭಾಷಿತಕಾರನೂ ಕೂಡ ಉತ್ತಮರ ವ್ಯಕ್ತಿತ್ವವನ್ನ ನಿರೂಪಣೆ ಮಾಡ್ತಾ ಹೇಳ್ತಾನೆ, ಪ್ರಾರಬ್ಧ ಮುತ್ತಮ ಜನಾಹನ ಪರಿತ್ಯಜಂತಿ ಅನ್ನೋ ಒಂದು ಮಾತನ್ನ ಹೇಳ್ತಾನೆ. ಒಬ್ಬ ವ್ಯಕ್ತಿ ಉತ್ತಮನಾಗಿದ್ದಾನೆ ಅಂತ ಹೇಳಿದರೆ ಆ ಉತ್ತಮನಾದ ವ್ಯಕ್ತಿ ತಾನು ಕೈ ಹಿಡಿದ ಕೆಲಸವನ್ನ ಯಾವತ್ತೂ ಕೂಡ ತನ್ನ ಜೀವನದಲ್ಲಿ ಬಿಡಲಾರನು ಅನ್ನೋ ಹಿನ್ನೆಲೆಯಲ್ಲಿ ಸುಭಾಷಿತಕಾರ ಉತ್ತಮರ ವ್ಯಕ್ತಿತ್ವವನ್ನ ನಿರೂಪಣೆ ಮಾಡಿದ್ದಾನೆ. ನಾವೆಲ್ಲರೂ ಕೂಡ ಇವತ್ತಿನ ದಿನ ಸಂಪರ್ಕ ಮಾಡಬೇಕು, ಸಹವಾಸವನ್ನ ಬೆಳೆಸಬೇಕು. ಯಾರೊಟ್ಟಿಗೆ ಸಹವಾಸವನ್ನ ಬೆಳೆಸಬೇಕು? ಮೃಗ ಮೃಗೈ ಸಂಗ ಮನುವ್ರಜಂತಿ ಗಾವಶ್ಚ ಗೋಭಿಹಿ ತುರಗಾಸ್ತುರಂಗೈಹಿ ಮೂರ್ಖಾಶ್ಚ ಮೂರ್ಖೈಹಿ. ಹಾಗೆ ನಾವು ಯಾವಾಗಲೂ ಕೂಡ ಸಂಪರ್ಕವನ್ನು ಯಾರ ಹತ್ರ ಬೆಳೆಸ್ಬೇಕು ಅಂತ ಬಿಟ್ರೆ ಉತ್ತಮರೊಟ್ಟಿಗೆ ನಾವು ಜೀವನದಲ್ಲಿ ಸಂಪರ್ಕವನ್ನ ಬೆಳೆಸ್ಬೇಕು. ಆದ್ರೆ ಇವತ್ತಿನ ದಿನ ಯಾರು ಉತ್ತಮರು ಯಾರು ಕಪಟಿಗಳು ಅನ್ನೋದೇ ಇವತ್ತಿನ ದಿನ ನಮಗೆ ಅರ್ಥ ಆಗಲ್ಲ. ಗರುಡ ಪುರಾಣ ಒಂದು ಮಾತನ್ನ ಹೇಳುತ್ತೆ, ಜಟಾಭಿರಜಿನೈಹಿ ಯುಕ್ತಾಹ ದಾಂಭಿಕಾಹ ವೇಷಧಾರಿಣಃ ಭ್ರಮಂತಿ ಜ್ಞಾನಿವತ್ ಲೋಕೆ ಭ್ರಾಮಯಂತಿ ಜನಾನಪಿ. ಯಾರು ಕಪಟಿಗಳು ಯಾರು ಉತ್ತಮರು ಅನ್ನೋದನ್ನೇ ಇವತ್ತಿನ ದಿನ ಕಂಡು ಹಿಡಿಯದಷ್ಟು ಇವತ್ತಿನ ದಿನ ಪ್ರಪಂಚ ಬದಲಾಗಿ ಹೋಗಿಬಿಟ್ಟಿದೆ. ಎಲ್ಲರೂ ಕೂಡ ಜುಟ್ಟು ಬಿಟ್ಟಿರ್ತಾರೆ, ಅನೇಕ ರೀತಿಯಾದ ಡಾಂಭಿಕ ವೇಷಗಳನ್ನ, ಸನ್ಯಾಸಿಗಳಲ್ಲದೆ ಇರ್ತಕ್ಕಂಥವರು ಸನ್ಯಾಸಿ ವೇಷಗಳನ್ನ, ಸದಾಚಾರ ಇಲ್ಲದೆ ಇರ್ತಕ್ಕಂಥವರು ಸದಾಚಾರಿಗಳಂತೆ ತಮ್ಮನ್ನ ಬಿಂಬಿಸಿಕೊಳ್ಳೋದು, ಏನೋ ವ್ರತ ಮಾಡದೇ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನಾನೆಲ್ಲ ವ್ರತವನ್ನೂ ಕೂಡ ಮಾಡ್ತಕ್ಕಂಥ ಒಬ್ಬ ದೊಡ್ಡ ತಪಸ್ವಿಯಂತೆ ತಮ್ಮನ್ನ ಬಿಂಬಿಸಿಕೊಳ್ಳೋದು. ಭ್ರಮಂತಿ ಜ್ಞಾನಿವತ್ ಲೋಕೆ, ಅಜ್ಞಾನಿಗಳು ಜ್ಞಾನಿಯಂತೆ ಇವತ್ತಿನ ದಿನ ಪ್ರಪಂಚದಲ್ಲಿ ತಿರುಗಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಜನಾನಪಿ ಭ್ರಾಮಯಂತಿ, ಜನರನ್ನೂ ಕೂಡ ಇವತ್ತಿನ ದಿನ ಮೋಹಗೊಳಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಉತ್ತಮರು ಯಾರು ಕಪಟಿಗಳು ಅನ್ನೋದೇ ಇವತ್ತಿನ ದಿನ ನಮಗೆ ಪ್ರಪಂಚದಲ್ಲಿ ಅರ್ಥ ಆಗದಷ್ಟು ಪ್ರಪಂಚ ಹಾಳಾಗಿ ಹೋಗಿಬಿಟ್ಟಿದೆ. ಉತ್ತಮರ ಮನಸ್ಸು ಹೇಗಿದೆ ಅಂತ ಒಬ್ಬ ಸುಭಾಷಿತಕಾರ ಒಂದು ಮಾತನ್ನ ಹೇಳ್ತಾ ರಾಘವೇಂದ್ರ ತೀರ್ಥರು ಕೂಡ ಹಾಗೇ ಇದ್ದಾರೆ. ಅಂಜಲಿಸ್ಥಾನಿ ಪುಷ್ಪಣ್ ಪುಷ್ಪಾಣಿ ವಾಸಯಂತಿ ಕರದ್ವಯಂ ಅಹೋ ಸುಮನಸಾಂ ಪ್ರೀತಿ ವಾಮ ದಕ್ಷಿಣಯೋ ಸಮ. ನಮ್ಮ ಕೈಗಳಲ್ಲಿ ಹೂಗಳನ್ನ ಇಟ್ಟುಕೊಂಡಾಗ ಆ ಹೂಗಳು ಬಲ ಕೈಗೆ ಎಷ್ಟು ಪರಿಮಳವನ್ನ ಸೂಸತ್ತೋ ಅಷ್ಟೇ ಪರಿಮಳವನ್ನ ತಮ್ಮ ಎಡಗೈಗೂ ಕೂಡ ಸೂಸತ್ತೆ. ಇದು ಬಲಕೈ, ಇದು ಎಡಕೈ ಅಂತ ಯಾವುದೇ ರೀತಿಯಾಗಿಯೂ ಕೂಡ ಪಕ್ಷಪಾತವನ್ನ ಮಾಡಲಾರದು. ಹಾಗೆ ಉತ್ತಮರ ಪ್ರೀತಿಯೂ ಕೂಡ ನಮ್ಮ ಮೇಲೆ ಹರಿಬೇಕು. ಹಾಗಾಗಿ ಇವತ್ತಿನ ದಿನ ಉತ್ತಮರ ಅನುಗ್ರಹ, ವೃದ್ಧರಾದ ಜ್ಞಾನಿಗಳ ಹಿರಿಯರ ಅನುಗ್ರಹ ನಮಗೆ ಜೀವನದಲ್ಲಿ ಅತ್ಯವಶ್ಯವಾಗಿ ಬೇಕು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು. ಒಬ್ಬ ಸುಭಾಷಿತಕಾರ ಒಂದು ಮಾತನ್ನ ಹೇಳ್ತಾ, ಅನುಪಾಸಿತ ವೃದ್ಧಾನಾಂ ವಿದ್ಯಾ ನಾತಿ ಪ್ರಸೀದತಿ ಅಂತ ಒಂದು ಮಾತನ್ನು ಹೇಳ್ತಾನೆ. ಅನುಪಾಸಿತ ವೃದ್ಧಾನಾಂ, ವೃದ್ಧರು ಅನ್ನೋ ಶಬ್ದಕ್ಕೆ ಜ್ಞಾನಿಗಳು ಅಂತ ಅರ್ಥ. ಹಾಗಾಗಿ ಜ್ಞಾನಿಗಳಲ್ಲಿ ಯಾರು ಹಿರಿಯರಾಗಿರ್ತಾರೋ ಅಂಥ ಹಿರಿಯರಾದ ಜ್ಞಾನಿಗಳನ್ನ ಯಾರು ಉಪಾಸನೆ ಮಾಡೋದಿಲ್ವೋ ಅವರಿಗೆ ಯಾವತ್ತೂ ಕೂಡ ಆ ವಿದ್ಯೆ ಪೂರ್ಣವಾಗಿ ಫಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಇವತ್ತಿನ ದಿನ ಜ್ಞಾನಿಗಳಲ್ಲಿ ಉತ್ತಮರಾಗಿದ್ದಾರೆ ರಾಘವೇಂದ್ರ ತೀರ್ಥರು. ಲೌಕಿಕ ವಿದ್ಯೆಯೇ ಆಗಲಿ, ಅಧ್ಯಾತ್ಮ ವಿದ್ಯೆಯೇ ಆಗಲಿ, ಪ್ರತಿಯೊಬ್ಬರಿಗೂ ಕೂಡ ಆ ಕಲಿತ ವಿದ್ಯೆ ಇವತ್ತಿನ ದಿನ ನಮಗೆ ಫಲಿಸಬೇಕು ಅಂತ ಹೇಳಿದರೆ ಜ್ಞಾನಿಗಳಾದ ಉತ್ತಮರಾದ ರಾಘವೇಂದ್ರ ತೀರ್ಥರ ಪೂರ್ಣ ಅನುಗ್ರಹ ನಮಗೆ ಅತ್ಯವಶ್ಯ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು. ಈ ಹಿನ್ನೆಲೆಯಲ್ಲಿ, ಈ ಚಿಂತನೆಯಲ್ಲಿ ಕೃಷ್ಣಾವಧೂತರು ರಾಘವೇಂದ್ರ ತೀರ್ಥರನ್ನ ಓಂ ಉತ್ತಮಾಯ ನಮಃ ಓಂ ಅಂತ ಹೇಳಿ ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ.